ನಿಮ್ಗೆ ಅಂತ ತ್ರಾಸು ಏನು ಇಲ್ವಲ್ರಿ ಇಲ್ಲಿ? ಆ ಸರ್ಕಾರದ ವೇತನಕ್ಕೆ ಹೋದ್ರ ಕರೆಕ್ಟ್ ಆಗಿ ಕೆಲಸ ಮಾಡ್ರಿ. ನಿಮ್ಮಲ್ಲೇ ಕಾಯಿಲೆಗಳಿದ್ರೆ ಇನ್ನು ಪೇಷಂಟ್ಗೆ ಯಾವ ತರ ನೀವು ಕೊಡ್ತೀರಾ? ಇರೋದನ್ನ ನೀವು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಲಿಕ್ಕೆ ನಿಮ್ಗೆ ತೊಂದರೆ ಆಗ್ತದೆ. ನಿಮ್ಗೆ ಸರ್ಕಾರದಿಂದ ರೊಕ್ಕ ಕೊಡ್ತಾರ, ಅದಕ್ಕೆ ಸಲುವಾಗಿ. ಆ ಸರ್ಕಾರದ ವೇತನಕ್ಕೆ ಹೋದ್ರ ಕರೆಕ್ಟ್ ಆಗಿ ಕೆಲಸ ಮಾಡ್ರಿ. CMO ಎಲ್ಲಿ ಅಂದ್ರೆ ರಜಾ, ಇನ್ನೊಬ್ರು ಎಲ್ಲಿ ಅಂದ್ರೆ ರಜಾ, ಯಾರೇ ಅರ್ಥ? ಮೇನ್ ಕುಡಿಯೋ ನೀರು ಆಸ್ಪತ್ರೆ, ನೀವು ನಿಮ್ಮಲ್ಲೇ ಕಾಯಿಲೆಗಳಿದ್ರೆ ಇನ್ನು ಪೇಷಂಟ್ಗೆ ಯಾವ ತರ ನೀವು ಕೊಡ್ತೀರಾ? ಇನ್ ಪೇಷಂಟ್ಗಳ ಯಾವ ತರ ನೋಡ್ಕೋತೀರಾ ನೀವು? ಹೆಂಗ್ರಿ ಇದು? ಟ್ಯಾಂಕ್ಗಳಲ್ಲೆಲ್ಲ ಪಾಚಿ ಕಟ್ಟಿದೆ, ಟ್ಯಾಂಕ್ ಸುತ್ತಮುತ್ತ ಜಾಡಿ ಗಿಡಗಳೆಲ್ಲ ಬೆಳೆದು ಬಿಟ್ಟಿದೆ, ಅದು ಮೇಲ್ಗಡೆ ಟ್ಯಾಂಕ್ ಮೇಲೆ ಮುಚ್ಚಳ ಇಲ್ಲ. ಹೆಂಗ್ರಿ? ಸಿಂಪಲ್ ಇದೆಲ್ಲ. ಇದಕ್ಕೆಲ್ಲ ಏನ್ ಬೇಕು ನಿಮಗೆ?